ಬಡತನದಲ್ಲಿ ಅರಳಿದ ಪ್ರತಿಭೆ. ಪುಟ್ಟಿಯಲ್ಲಿ ಹಣ್ಣುಗಳನ್ನು ಮಾರುವ ಮಲ್ಲಮ್ಮನ ಮಗಳಿಗೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರು ಅಂಕ ಪಡೆದ ವಿದ್ಯಾರ್ಥಿಗೆ ಕನ್ನಡ ಸೇನೆ ಕರ್ನಾಟಕದಿಂದ ಸನ್ಮಾನ. ರಾಯಚೂರು ಜಿಲ್ಲೆ ಸಿರವಾರ ಪಟ್ಟಣದ ಈರಾ ಗ್ರಾಮದಲ್ಲಿ ಜೀವನ ಬಂಡಿ ಸಾಗಿಸಲು ಹಳ್ಳಿ ಹಳ್ಳಿಗೂ ಹಣ್ಣುಗಳನ್ನು ಪುಟ್ಟಿಯಲ್ಲಿ ಹೊತ್ತುಕೊಂಡು ಮಾರಾಟ ಮಾಡುವ ಮಲ್ಲಮ್ಮನ ಮಗಳು ಕುಮಾರಿ ಪ್ರತಿಕಾ ತಂದೆ ಶಿವಕುಮಾರ್. ಈ ವಿದ್ಯಾರ್ಥಿನಿ ಮನೆಯಲ್ಲಿ ಕಿತ್ತು ತಿನ್ನುವ ಬಡತನ. ತಂದೆ ಇನ್ನೊಬ್ಬರ ಅಂಗಡಿಯಲ್ಲಿ ಬಟ್ಟೆ ಹೊಲಿಯಲು ಹೋಗುತ್ತಾರೆ. ತಾಯಿ ಊರೂರು ತಿರುಗಾಡಿ ಹಣ್ಣುಗಳನ್ನು ಮಾರಾಟ ಮಾಡುತ್ತಾರೆ. ಇರೋಕೆ ಸ್ವಂತ ಮನೆಯಿಲ್ಲ. ಇರೋದೊಂದೇ ಚಿಕ್ಕ ಗುಡಿಸಲು. ಅದರಲ್ಲೇ ಅಡಿಗೆ, ಸ್ನಾನ, ನಿದ್ದೆ ಮತ್ತು ಅಭ್ಯಾಸ ಮಾಡೋದು. ಇಂಥದ್ರಲ್ಲಿ ಬಡತನ ಮೆಟ್ಟಿ ನಿಂತು ಛಲದಿಂದ ಓದಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಆರು ಅಂಕ ಪಡೆದು ಶೇಕಡ ತೊಂಬತ್ತೇಳರಷ್ಟು ಅಂಕ, ಕನ್ನಡ ವಿಷಯದಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು, ಗಣಿತ ವಿಷಯದಲ್ಲಿ ನೂರಕ್ಕೆ ನೂರು ಗಳಿಸಿ ಸಿರವಾರ ಪಟ್ಟಣ ಹಾಗೂ ಪಾಲಕರಿಗೆ ಹಾಗೂ ಶಾಲೆಗೆ ಕೀರ್ತಿಯನ್ನು ತಂದಿದ್ದಾಳೆ. ತಂದೆ ತಾಯಿ ದಿನನಿತ್ಯದ ಕೂಲಿಯೇ ಜೀವನದ ಇವರಿಗೆ ಆಧಾರವಾಗಿದೆ. ತಂದೆ ತಾಯಿ ಕೂಲಿ ಕೆಲಸಕ್ಕೆ ಹೊರಗಡೆ ಹೋದಾಗ ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ವಿದ್ಯಾಭ್ಯಾಸ ಮಾಡಿ ಈ ಸಾಧನೆಯನ್ನು ಮಾಡಿದ್ದಾಳೆ. ಓದಿನಲ್ಲಿ ಅಷ್ಟೇ ಅಲ್ಲದೆ ಕ್ರೀಡಾ ಕ್ಷೇತ್ರದಲ್ಲಿ ಜಂಪ್ ರೋಪ್ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾಳೆ. ಈ ವಿದ್ಯಾರ್ಥಿಯ ಸಾಧನೆಯನ್ನು ಮೆಚ್ಚಿ ಕನ್ನಡ ಸೇನೆ ಕರ್ನಾಟಕ ಅಧ್ಯಕ್ಷ ವೆಂಕಟೇಶ್ ದೊರೆ ನೇತೃತ್ವದಲ್ಲಿ ಸನ್ಮಾನಿಸಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲೆಂದು ಕಾಪಿ, ಪೆನ್ ಇನ್ನಿತರ ಸಲಕರಣೆಗಳನ್ನು ನೀಡಿದರು. ನಂತರ ಮಾತನಾಡಿದ ವೆಂಕಟೇಶ್ ದೊರೆ, ಈ ವಿದ್ಯಾರ್ಥಿ ಸ್ಫೂರ್ತಿಯಾಗಿದ್ದಾರೆ. ಓದಿಗೆ ಬಡತನ ಸಿರಿತನ ಇಲ್ಲ ಎಂದು ತೋರಿಸಿಕೊಟ್ಟಿದ್ದಾರೆ. ಮುಂದಿನ ಇವರ ವಿದ್ಯಾಭ್ಯಾಸಕ್ಕೆ ನೆರವಾಗುತ್ತೇವೆ ಎಂದರು. ಪ್ರಧಾನ ಕಾರ್ಯದರ್ಶಿಯಾದ ಚಂದ್ರಶೇಖರ್ ಹಡಪದ, ಎಂ ಮನೋಹರ್, ರಮೇಶ್ ಬೋವಿ, ರಂಗನಾಥ್ ಬೋವಿ, ವಿರೂಪಾಕ್ಷಿಗೌಡ, ಅನ್ವೇಷ್ ರಾಜ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಪ್ರಜಾ ನ್ಯೂಸ್ ಜೊತೆ ಇದಾಯ ದೊಡ್ಮನೆ, ಸಿರವಾರ. ಧನ್ಯವಾದಗಳು.